ಎಲ್ಲೋ ವಸ್ತುನ ಇಟ್ಬಿಟ್ಟು ಎಲ್ಲೆಲ್ಲೋ ಹುಡ್ಕೋದು ಯಾರು? ಮೌನ ಹೇಳಿ, ಏನು ಮಾಡ್ತಾರೆ ನಮ್ಮ ಭಾವ? ಏನೇನೋ ಎಲ್ಲೆಲ್ಲೋ ಇಟ್ಬಿಟ್ಟು ಎಲ್ಲೆಲ್ಲೋ ಹುಡ್ಕೋದಾ?
ನಾನು ಊರ್ಗೋ ಮಂಡ್ಯಾಗ ಹೋಗಿದ್ರು ಬಿಡಲ್ಲ, ನನಗೆ ಕಾಲ್ ಮಾಡ್ತಾರೆ, ನನಗೆ ಕಾಲ್ ಮಾಡ್ತಾರೆ, ನನ್ನ ವಸ್ತು ಸಿಗ್ತಿಲ್ಲ ಎಲ್ಲಿ ಅಂತ.
ನಿಮ್ಮನ್ನ ಬೇರೆ ಊರಲ್ಲಿ ಹುಡುಕ್ತಾ ಇರ್ತಾರೆ
ಇವಾಗ ಬೋರ್ಡಲ್ಲಿ ನನಗೆ ಕಾಲ್ ಮಾಡಿ.
ವಸ್ತುನ. ನಾನೇನು ಅನ್ಕೊಂಬಿಟ್ಟೆ, ನೀವು ಮಂಡ್ಯಾಗ ಹೋಗಿದ್ರೆ ಇವ್ರು ಬೇರೆ ಊರಲ್ಲಿ ಹುಡುಕ್ತಾ ಇರ್ತಾರೆ.
ನನ್ನ ಮಗ ಡೈಮಂಡ್ ಇಯರಿಂಗ್ ಒಂದನ್ನ ಕಿತ್ತಾಕೊಂಡ್ಬಿಟ್ಟ ಪಾಪ, ಎಲ್ಲಿಟ್ರೋ ಇವತ್ತಿನವರೆಗೂ ಸಿಕ್ಕಿಲ್ಲ.
ಹ್ಞೂ
ಅವ್ರನ್ನೇ ಕೇಳಬೇಕು ಎಲ್ಲಿಟ್ರು ಅಂತ,
ಹಾಂ, ಎಲ್ಲಿದೆ ಅಂತ ಇವತ್ತಿನವರೆಗೂ ಗೊತ್ತಿಲ್ಲ.
ಇವತ್ತಿನವರೆಗೂ ಸಿಕ್ಕಿಲ್ಲ, ಹುಡುಕ್ತಾನೇ ಇದ್ದಾರೆ.
ಹ್ಞೂ
ಅದು ಸಿಕ್ಕಿರೋರಿಗೆ
ಹಬ್ಬ, ಓ ಅಷ್ಟೊಂದು ಕಷ್ಟ ಏನದು.
ನಾನು ಹಾಕೊಂಡಿಲ್ಲ, ನನ್ನ ಮಗ ಹಾಕೊಳ್ಳಿ ಅಂತ ಪಾಪ ಡೈಮಂಡ್ ಓಲೆ ತಕ್ಕೊಟ್ಟಿದ್ರು, ಅದು ಎಲ್ಲೋಯ್ತು ಅಂತ ಅವ್ರಿಗೆ ಗೊತ್ತು.
ಹ್ಞೂ ಅಕಸ್ಮಾತ್ ಏನಾದರೂ ಈ ನಮ್ಮ ಕಸ್ತೂರಿ ನಿವಾಸದ ಡಾಕ್ಟರ್ ರಾಜ್ಕುಮಾರ್ ಅವ್ರ ಥರ ಯಾರಿಗಾರು ಕೊಟ್ಬಿಟ್ಟಿದ್ರೆ ದಾನ ಮಾಡಿ, ಕರ್ಣಕುಂಡಲ ಕರ್ಣನ್ ಥರ ತಗೋಬಾ ಹೋಗಿ ಆ ಥರ ಏನೋ ಕೊಟ್ಬಿಟ್ರೆ, ಕೊಟ್ಟು ಬಿಟ್ರೆ ಅಥವಾ ಎಲ್ಲ
ಇಲ್ಲ,
ಇಲ್ಲ ಇಲ್ಲ
ಬಿಟ್ಬಿಟ್ರ?
ಇಲ್ಲ, ಅದೆಲ್ಲ ಮಿಸ್ ಆಗಿದೆ, ಅದು ಮಿಸ್ ಆಗಿದೆ, ಇದು ಸಿಕ್ಕಿಲ್ಲ.
ಎಲ್ಲ ಮಿಸ್ ಆಗಿದೆ. ಎಲ್ಲಿ ಅಂತ ನಿಮ್ಗೆ ಇವತ್ತಿನವರೆಗೂ ಗೊತ್ತಿಲ್ಲ, ಹೆಂಗೆ ಮಿಸ್ ಆಯಿತು ಅಂತಲೂ ಗೊತ್ತಿಲ್ಲ, ಎಲ್ಲಿ ಹಾಕಿದ್ರಿ ಅಂತಲೂ ಗೊತ್ತಿಲ್ಲ, ಯಾವಾಗ ಮಿಸ್ ಆಯಿತು ಅಂತ ಏನಾದ್ರು ಗೊತ್ತಾ?
ಇಲ್ಲ,
ಇಲ್ಲ, ಸಿಕ್ಕಿತ್ತು ನಮ್ಮ ಕೈಗೆ, ನೀಟಾಗಿ ಅವ್ರಿಗೆ ಫೋಲ್ಡ್ ಮಾಡಿ ಕೊಟ್ಟಿದ್ದೆ.
ಹ್ಞೂ
ಅವ್ರು ತೊಗೊಂಡೋಗಿ ರೂಮಲ್ಲಿಟ್ಟರು, ಎಲ್ಲಿಟ್ರೋ ಗೊತ್ತಿಲ್ಲ, ಇದುವರೆಗೂ ಸಿಕ್ಕಿಲ್ಲ.
ಅಲ್ಲ, ಡೈಮಂಡ್ ಅಂದಮೇಲೆ ಅವ್ರ ಕೈಗೆ ಯಾಕೆ ಕೊಡಬೇಕಾಯ್ತು? ಇವರೇ ಎತ್ತಿಡ್ಬೋದಿತ್ತಲ್ಲ.
ಕರೆಕ್ಟ್ ಮೌನ, ಒಳ್ಳೆ ಪ್ರಶ್ನೆ.
ಇಲ್ಲ, ಆ್ಯಕ್ಚುಲಿ ನಾನು ಅವಾಗ ಮಗಳ ಜೊತೆ ಏನೋ ಬ್ಯುಸಿ ಇದೆ ಅಂತ ಇವ್ರ ಕೈಗೆ ಕೊಟ್ಟೆ.
ಜವಾಬ್ದಾರಿಯಿಂದ ಎತ್ತಿಕ್ಕದ್ ನಾನು ಅಂದ್ಬಿಟ್ಟು ನನ್ನ ಕೈಲಿ ಕೊಟ್ಟಿದ್ದಾರೆ.
ಹಾಂ,
ಹಾಂ,
ಅದು ಎಲ್ಲ ಮಿಸ್, ಏನೋ ಹುಡ್ಕಕ್ಕೆ ಹೋಗಿ ಅದನ್ನು ಮಿಸ್ ಮಾಡಿದ್ದಾರೆ ಇವರೇ.
ಅವರು ಅವರೇ ಇಟ್ಟಿರೋದು.
ಆ ಬೀರು ಸಂಧಿ ಪಂದಿಲೆಲ್ಲ ನೋಡಿದ್ರ, ಹುಡುಕಿದ್ರ?
ಫುಲ್ ಪೇಂಟ್ ಮಾಡಿಸ್ಬೇಕಾದ್ರೆ ಇಡೀ ಬೀರೆಲ್ಲ ಕ್ಲೀನ್ ಮಾಡಿಸಿದ್ವಿ, ಎಲ್ಲೂ ಸಿಗ್ಲಿಲ್ಲ.
ಬಣ್ಣನೇ ಹೊಡಿಸ್ಬಿಟ್ರ ಬೀರುಗೆ? ಓ, ಹಂಗಾರೆ ಆ ಬಣ್ಣ ಹೊಡಿಯೋನು ಮನೆ ನೋಡ್ಕೊಂಬರ್ಬೇಕಾಯ್ತು ಒಂದ್ಸರಿ. ಏನಾದ್ರು ಬೇರೆ ಹೊಸದು ಕಾರ್ ಗೀರ್ ತಗೊಂಡಿದ್ದಾನ ಏನೋ ಅಂತ. ಹ್ಞೂ ಓಕೆ, ಹ್ಞೂ ಹೇಳಿ ನನಗೆ.
ಇದೇ ವಸ್ತು ಅಂತೇನಿಲ್ಲ, ಯಾವ ವಸ್ತು ಬೇಕಾದರೂ ನಾನೇ ಎತ್ತಿಕ್ಕೋದು, ಅವರು ಮರೆಯೋದು.
ಹಾಂ ಹ್ಞೂ ಮರೆಯೋದು. ಇವರೇ ಉಲ್ಟಾ ಹೇಳ್ತಿದ್ದಾರೆ, ನಾನೇ ಹುಡುಕೊಡೋದು ನಾನೇ ಎತ್ಕೊಡೋದು ಅಂತ ಹೇಳ್ತಾರಲ್ಲ ಮೌನ ನವೀನು. ಒಂದು ವಜ್ರದ ಕತೆ ಎಲ್ಲಿ ಹೋಯ್ತು ಆ ವಜ್ರ?
ಅದೆಲ್ಲೂ ಹೋಗಿಲ್ಲ, ಎಲ್ಲೋ ಒಂದು ಕಡೆ ಸೇಫ್ ಆಗಿದೆ.
ಇಟ್ಟರೋ? ಓ, ಇದೆಯಾ, ಸೇಫಾಗಿದೆಯಾ?
ಇಲ್ಲ ಇಲ್ಲ, ಹಂಗಾದ್ರೆ ಮೇ ಬಿ ಅವರೇ ಆಟ ಆಡ್ಸಕ್ ಇವಾಗ ಎತ್ತಿಟ್ಕೊಂಡು ಇವಾಗ ನಿಜ ಬಾಯ್ ಬಿಡ್ತಿದ್ದಾರೆ ಅನ್ಸುತ್ತೆ.
ಅಂದ್ರೆ ಎತ್ತಿಟ್ಟಿದ್ದೀರಾ ಬೇಕು ಅಂತ? ಆಟ ಆಡ್ಸಕ್ಕೆ ಎತ್ತಿಟ್ಟಿದ್ದಾರಾ? Okay okay. ಈಗ ಸತಿಪತಿ ಸುತ್ತಿನಲ್ಲಿ ನನ್ನ ಮುಂದಿನ ಪ್ರಶ್ನೆ, ಯಾರ ಹತ್ರ ದುಡ್ಡು ಇಸ್ಕೊಂಡ್ರೆ ನಿಮ್ಮಿಬ್ಬರಲ್ಲಿ ಕೊಡೋ ತನಕ ಬಿಡೋಲ್ಲ? ಕೊಡೋದೇ ಇಸ್ಕೊಬಿಟ್ರೆ
ಏನಾದ್ರು ಈಸ್ಕೊಂಡಿದ್ರೆ ಅದು ವಾಪಸ್ ಕೊಡೋ ತನಕ ಬಿಡೋದಿಲ್ಲ.
ಬಿಡಲ್ಲ. ಏನು ಇಸ್ಕೊಂಡಿರ್ತೀರ ನೀವು ಅವ್ರ ಹತ್ರ?
ಹಿಂಗೆ ದುಡ್ಡು ಇಸ್ಕೊಂಡಿದ್ರಾಗ
ನಿಮ್ಮ ದುಡ್ಡನ್ನು ಅವ್ರಿಗೆ ಕೊಟ್ಟು ಮತ್ತೆ ನೀವು ವಾಪಸ್ ಇಸ್ಕೊಂಡಿರ್ತೀರಿ.
ಹಾಂ ಹಾಂ ನನ್ನ ದುಡ್ಡು ಅದು ಕೊಟ್ಟೆ ಈಸ್ಕೊಳ್ಬೇಕಾದ್ರೆ ಅದು ವಾಪಸ್ ಕೊಡೋ ತನಕನೂ ಬಿಡೋದಿಲ್ಲ.
ಹ್ಞೂ ಸಾಲ ತೀರಿದ್ಯಾ?
ಹಾಂ, ತೀರ್ಸ್ಬಿಟ್ಟಿದ್ದೀನಿ ನಾನೇ ಅದು.
ಇಲ್ಲ ಇಲ್ಲ ಇಲ್ಲ, ಸಾಲ ತೀರಿಲ್ಲ.
ಇಡೀ ಪ್ರಪಂಚದಲ್ಲಿ ಹೆಣ್ಣು ಮಕ್ಕಳ ಹತ್ರ ಈಸ್ಕೊಂಡಿದ್ದ ಸಾಲ ಎಲ್ಲೂ ತೀರಿರೋದನ್ನ ನೋಡೇ ಇಲ್ಲ, ಅಂಥದ್ರಲ್ಲಿ ತೀರಿಸ್ಬಿಟ್ಟೆ ಅಂತ ನೀವಂದ್ರಲ್ಲ, ನನಗೆ ತಲೆ ತಿರುಗಿ ಬಿದ್ದೋಗಂಗಾಯ್ತು.